ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ, ಅಭಿಮಾನಿ ಬಳಗದಿಂದ ದೂರು ದಾಖಲು. ಯಳಂದೂರು ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ದೇಶ ಭಾಷಣ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರ ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಯಿತು. ಈ ವೇಳೆ ಎಚ್.ಸಿ. ಮಹದೇವಪ್ಪ ರವರ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕಿನಕನಹಳ್ಳಿ ರಾಚಯ್ಯ ರವರು ಮಾತನಾಡಿ, ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರು ಸಮಾಜ ಕಲ್ಯಾಣ ಸಚಿವರ ವಿರುದ್ಧ ಭಾಸ್ಕರ್ ಪ್ರಸಾದ್ ಅವರು ಒಳ ಮೀಸಲಾತಿಯ ರಥಯಾತ್ರೆ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕಿನ ಮಲೆಯೂರು ಎಂಬ ಗ್ರಾಮದಲ್ಲಿ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆಯ ಸಾರ್ವಜನಿಕ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಒಂದು ಭಾಗವಾಗಿರುವ ಹಾಗೂ ದಲಿತ ಸಮುದಾಯದ ಅಗ್ರಗಣ್ಯ ನಾಯಕರಾದ ಎಚ್.ಸಿ. ಮಹದೇವಪ್ಪರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮಹದೇವಪ್ಪರವರನ್ನು ಬೀದಿ ಒಳಗಡೆ ಸೇರಿಸಬಾರದು ಎಂದು ಅತ್ಯಂತ ಕೀಳುಮಟ್ಟದಲ್ಲಿ ಹಾಗೂ ಅವರನ್ನು ಮೆಟ್ಟಿನಲ್ಲಿ ಹೊಡೆಯಬೇಕು ಎಂದು ಕೆಟ್ಟದಾಗಿ ಮಾತನಾಡಿದ್ದಾರೆ. ಆದ್ದರಿಂದ ಮಹದೇವಪ್ಪರವರ ಅಭಿಮಾನಿಗಳು ಹಾಗೂ ದಲಿತರಿಗೆ ಬೇಸರ ಉಂಟಾಗಿದ್ದು, ಅವರ ಹೇಳಿಕೆಯನ್ನು ಖಂಡಿಸಿ ಅವರ ಮೇಲೆ ಗೂಂಡಾ ಕಾಯ್ದೆ ಹಾಕಿ ಅವರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರ ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹದೇವಪ್ಪ ಅಭಿಮಾನಿ ಬಳಗದ ಉಪಾಧ್ಯಕ್ಷರಾದ ಮದ್ದೂರು ನಾರಾಯಣಸ್ವಾಮಿ, ಕಾರ್ಯದರ್ಶಿ ರಸವಾಡಿ ಜನಾರ್ದನ್, ವಕೀಲರಾದ ಮಹದೇವಸ್ವಾಮಿ ಹಾಗೂ ಲಿಂಗರಾಜು, ಮಹದೇವಸ್ವಾಮಿ, ಜಯರಾಮ್ ಚಂಗಚಹಳ್ಳಿ, ದೊರೆಸ್ವಾಮಿ ಹಾಗೂ ಹಿರಿಯೂರು ನಟರಾಜು, ಮದ್ದೂರು ಚಕ್ರವರ್ತಿ ಗೌಡಳ್ಳಿ, ಚಂದ್ರಶೇಖರ್ ಅಗ್ರಹಾರ ಶಿವಣ್ಣ, ಡೋಳ್ ನಂಜುಂಡಸ್ವಾಮಿ, ಅಲ್ಕೆರೆ ಅಗ್ರಹಾರ ಮಹದೇವಸ್ವಾಮಿ, ಕೆಸ್ತೂರು ನಾಗರಾಜ್, ಶಿವಪ್ರಕಾಶ್ ಸೇರಿದಂತೆ ಅಭಿಮಾನಿ ಬಳಗದ ಮುಖಂಡರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗುಳಿಪುರ.
ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಹಾಗೂ ನಮ್ಮ ನಿಮ್ಮೆಲ್ಲ ನಾಯಕರ ವಿರುದ್ಧ ಏನು ಮತಾಂಧ ಭಾಸ್ಕರ್ ಪ್ರಸಾದ್ರವರು ಒಳ ಮೀಸಲಾತಿ ರಥಯಾತ್ರೆಯ ಸಂದರ್ಭದಲ್ಲಿ ಬನ್ನೂರಿನ ಮಲೆಯೂರು ಎಂಬ ಗ್ರಾಮದಲ್ಲಿ ನಮ್ಮ ಸಮಾಜ ನಾಯಕರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಪರಮೇಶ್ವರ್ ಮತ್ತು ಇತರರ ಬಗ್ಗೆ ಭಾಳ ಕೇವಲವಾಗಿ ಅವರ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಅತ್ಯಂತ ಕೀಳು ಮಟ್ಟದ ಪದಗಳನ್ನ ಬಳಸಿ ಅವ್ರನ್ನ ಬೀದಿ ಒಳಗೆ ಸೇರಿಸಬಾರ್ದು, ಅವ್ರನ್ನ ಮೆಟ್ಟಿನಾಗ ಹೊಡಿಬೇಕು ಅಂತೇಳಿ ಹಲವಾರು ಪದಗಳನ್ನ ಕೆಳಮಟ್ಟದ ಪದಗಳನ್ನ ಉಪಯೋಗಿಸಿ ಅವ್ರನ್ನ ಒಂದು ತೇಜೋವಧೆ ಮಾಡಿರ್ತಾರೆ. ಇವತ್ತು ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾದ ನಂತರ ಇಡೀ ರಾಜ್ಯದ ತುಂಬ ಹೋರಾಟ ಮಾಡಿ ಏನೇನು ಸವಲತ್ತುಗಳು ಸಿಗಬೇಕು ದಲಿತರಿಗೆ ಮತ್ತು ಹಾಸ್ಟೆಲ್ಗಳಿಗೆ, ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಬಗ್ಗೆ ಭಾಳಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ದಾರೆ. ದಲಿತರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಮುಖಂಡನಾಗಿದ್ಕೊಂಡು ಕೂಡ ಆತ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ನಮಗೆ ಎಲ್ಲರೂ ಕೂಡ ಅವ್ರ ಅಭಿಮಾನಿಗಳಿಗೆ, ಇಡೀ ರಾಜ್ಯದ ಎಲ್ಲ ದಲಿತರಿಗೂ ಕೂಡ ಅವಮಾನ ಮಾಡೋ ರೀತಿ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಅವರ ಹೇಳಿಕೆನ ಖಂಡಿಸಿ ಅವ್ರನ್ನ ಗೂಂಡಾ ಕಾಯ್ದೆ ಅಡಿ ಬಂಧಿಸ್ಬೇಕು, ಅವ್ರಿಗೆ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾವೆಲ್ಲರೂ ಕೂಡ ಸ್ನೇಹಿತರು ಒತ್ತಾಯ ಮಾಡ್ತಾ ಇದ್ದೀವಿ.
ಇಲ್ಲ ಅಂದರೆ ಮುಂದೆ ಹೋರಾಟ ಮಾಡ್ತೀವಿ ಅಂತ ಹೇಳಿ.